ಇಂಟ್ರೆಸ್ಟಿಂಗ್ ಅನ್ನಿಸ್ತಿದೆ. ಇವಾಗ ಯಾರೋ ಒಬ್ರು ಒಂದು ವಾರಕ್ಕೆ ಊರಿಗೆ ಹೋದ್ರು.
ಎಸ್, ಅಂಥ ಗಿಡಗಳು ಕೂಡ ನಮ್ಮಲ್ಲಿ ನಾವು ಅದರದ್ದು ಪ್ರಾಕ್ಟಿಕಲ್ ಆಗಿ ಅದರದ್ದು ಲಿಸ್ಟು ಕೊಡಬಹುದು.
ಹಾಂ. ಹ್ಮ್ ಹ್ಮ್
ವೆರಿ ಇಂಟ್ರೆಸ್ಟಿಂಗ್ ಅಂದರೆ, ಇಲ್ಲ ನಾವು ಗಿಡ ಈಗ ಹೆಂಗೆ ಮಾಡಬೇಕು, ನಾಯಿಯನ್ನು ಸಾಕಲಿಕ್ಕೆ ಇಂಟ್ರೆಸ್ಟ್ ಇದೆ, ಒಂದು ಬೇರೆ ಪ್ರಾಣಿ ಬೇರೆ ಬೇರೆ ತಂದು ಹಾಕ್ಲಿಕ್ಕೆ ಸಾಕ್ಲಿಕ್ಕೆ ಇಂಟ್ರೆಸ್ಟ್ ಇದೆ, ಗಿಡ ಯಾಕೆ ಸಾಕಬಾರದು?
ಹ್ಮ್ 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 ಹ್ಮ್
ಇದಕ್ಕೆ ತಾವು ಏನಂತೀರಾ ಮೇಡಮ್? ಗಿಡ ಯಾಕೆ ಸಾಕಬಾರದು? ಗಿಡದಿಂದ ಏನು ಬರುತ್ತೆ? ನೀವು ಮನೆಯ ಅಂಗಳ ಹಿಂದಗಡೆ ಹಿತ್ತಲಲ್ಲಿ ಒಂದು 5 ಜಾತಿಯ ಗಿಡಗಳು ಬೆಳೆಸಿದರೆ ಆ ನೆರಳನ್ನು ಕೊಡುತ್ತೆ, ಪ್ಲಸ್ ಫ್ರೂಟು ಕೊಡುತ್ತೆ.
ಹ್ಮ್
ಅದಕ್ಕೆ ಒಂದು ಸಲ ಒಂದು ಗಿಡ ದೊಡ್ಡದು ಹಚ್ಚಿದ್ರೆ 3 ವರ್ಷ ಆದಮೇಲೆ ಅದಕ್ಕೆ ನೀರು ಬೇಕಾಗಿಲ್ಲ.
ಹ್ಮ್
ಫ್ರೂಟ್ ವೆರೈಟೀಸ್, ಕೆಲವೊಂದು ಅವಿನು ವೆರೈಟೀಸ್ ನೋಡಿ, ಲಾಲ್ಬಾಗಲ್ಲಿ ರೋಡಲ್ಲಿ avenue trees, colour colour pink, purple, white colours.
ಹ್ಮ್ ಹ್ಮ್
ನಮ್ಮ ರೋಡಿನ ಮೇಲೆ ನಾವು ಫಾರ್ ಎಕ್ಸಾಂಪಲ್ ಈಗ ಈ ಗೇಟೆಡ್ ಕಮ್ಯುನಿಟಿ ಈಗೆಲ್ಲ ದೊಡ್ಡ ದೊಡ್ಡ ವಿಲಾಸು, ರೋಡ್ಸು ಅದು ಇದೆಲ್ಲ ಮಾಡ್ತಾ ಇದ್ದಾರೆ. ಆ ರೋಡಿಗೆ ನಾವು ಅವಿನ್ಯೂ ಟ್ರೀಸ್ ಹಾಕ್ಬಿಟ್ರೆ ಕಣ್ಣಿಗೆ ಏನು ತಂಪು ಸಿಗುತ್ತೆ ಅಂದರೆ, ಆ ನೇಚರ್ ಇರುವಂಥ ಮನಸ್ಸಿನವರು ಎಲ್ಲರೂ ಅದಕ್ಕೆ ಒಂದು ಒಳ್ಳೆ, ಅವರಿಗೆ ನೇಚರ್ ಅಂದರೆ ತುಂಬ ಅವರಿಗೆ ನೆಮ್ಮದಿ ಸಿಗೋದು.
ಹ್ಮ್ ಹ್ಮ್
ಹಾಗೆ ಮಾಡ್ತಾ ಹೋದರೆ ತುಂಬ ನಾವು ಮುಂದೆ ಬರುವುದಿಂದಲ್ಲಿ ಪ್ರತಿಯೊಂದು ಈಗ ನೋಡಿ ಲೇಔಟ್ ಎಲ್ಲ ಮಾಡ್ತಾರೆ.
ಹ್ಮ್
What purpose to do the landscape garden ಯಾಕೆ ಮಾಡಬೇಕು? ಪರ್ಪಸ್ ಇರುತ್ತೆ.
ಹ್ಮ್
ಪರ್ಪಸ್ ಏನಿರುತ್ತೆ ಅಂದರೆ, ಬರೋ ದಿನದಲ್ಲಿ ನಮ್ಮದು ಈ ಲೇಔಟ್ ಚೆನ್ನಾಗಿ ಕಾಣಬೇಕು, ಈ ಗಿಡ ಹಚ್ಚಿರಿಂದ ಬೇರೆದವರು ಬಂದು ವಾವ್ ಇದು ಏನಪ್ಪಾ ನಮ್ಮ ಇದರಲ್ಲಿ ತುಂಬ ಒಳ್ಳೆ ಅಪಾರ್ಚುನಿಟಿ ಇದೆಯಲ್ಲ, ಇಲ್ಲೇ ನಾವು ವಿಲಾ ತಗೋಬಹುದಲ್ಲ. ನಾವು ಸರ್ವಿಸ್ ಮಾಡಿದ ಮೇಲೆ ಒಂದು ವಿಲಾ ತಗೋತೀವಿ, ಯಾವುದೋ ಒಂದು ಬಂಜರ್ ಭೂಮಿಯಲ್ಲಿ ವಿಲಾ ತಗೊಳ್ಳೋದಲ್ಲ, ಸರ್ಚ್ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಆ ಟೆಕ್ನಾಲಜಿ ಎಷ್ಟೋ ವರ್ಷದಿಂದ ಇದೆ, ಈಗೆಲ್ಲ ಕಡೆ ಬರ್ತಾ ಇದೆ.
ಹ್ಮ್ ಹ್ಮ್
ನಮ್ದಂದರೆ ಗಿಡ ಬೆಳೆಸಬೇಕು, ಟೆಕ್ನಿಕಲಿ ಬೆಳೆಸಬೇಕು, ಮಾಹಿತಿಯನ್ನು ತಗೋಬೇಕು. ಮಾಹಿತಿ ತಗೊಂಡು ಅದು ಕ್ವಶನ್ ಆನ್ಸರನ್ನು ಡಿಪಾರ್ಟ್ಮೆಂಟಿಗೆ ಕೂಡ ಅಲ್ಲಿ ಹೋಗಿ ಕೇಳಬೇಕು. ಆವಾಗ ನಾವು ಪ್ರಾಕ್ಟಿಕಲ್ ಆಗಿ ಗಿಡಗಳು ಬೆಳೆಸಲಿಕ್ಕೆ ನಮ್ಗೆ ಯಾವುದು ಅಭ್ಯಂತರ ಇಲ್ಲ ಅಂತ ನಾವು.
ಒಂದು ಸ್ವಲ್ಪ ಮುತುವರ್ಜಿ ಕೊಟ್ಟರೆ ಲ್ಯಾಂಡ್ಸ್ಕೇಪ್ ಮಾಡಬಹುದು ಅಥವಾ ಕೈತೋಟ ಮಾಡಬಹುದು ಅಂತ ಹೇಳ್ತಾರೆ.
ಎಸ್, ಇದಕ್ಕೆ ಯಾವುದು ಎಜುಕೇಶನ್ ಬೇಕಾಗಿಲ್ಲ, ಇದಕ್ಕೆ ಯಾವುದು ಟೆಕ್ನಾಲಜಿ ಬೇಕಾಗಿಲ್ಲ.
ಹ್ಮ್
ಗಾರ್ಡನ್ನನ್ನು ನಾವು ನಮ್ಮ ಅಂಗಳದಲ್ಲಿ ಬೇರೆ ಇದು ವೆಬ್ಸೈಟಲ್ಲೆಲ್ಲ ನೋಡ್ತೀವಿ, ಅದನ್ನು ನೋಡಿ ಹಿಂಗೆ ಕಾಪಿ ಪೇಸ್ಟ್ಕ್ಕಿಂತ ಪ್ರಾಯೋಗಿಕವಾಗಿ ನಾವು ಬೆಳೆಸಿದ್ರೆ ಅದರ ಖುಷಿನೇ ಬೇರೆ.
ಹ್ಮ್ ಹ್ಮ್.